ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಒಂದು ಓಮ್ನಿ ಗಾಡಿ ಸೇಲಿಗೆ ಬಂದಿದೆ, ಎರಡು ಸಾವಿರದ ಹದಿನೇಳು ಮಾಡಲು. ಈ ಗಾಡಿ ಯಾರಿಗಾದ್ರೂ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಸಿಕ್ಕಾದ್ಮೇಲೆ ನಿಮಗೆ ಓನರ್ ನಂಬರು ಕೂಡ ವಿಡಿಯೋದಲ್ಲೇ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವೇನೋ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ನಿಮ್ಮ ಗಾಡಿ ಫೋಟೋಸ್ನ ಒಂದು ವೀಡಿಯೋನ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮಗೆ ನಮ್ಮ ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಯೂಟ್ಯೂಬ್ ಚಾನಲ್ದು ಇವಾಗೇನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ, ಓಕೆನಾ? ಕನ್ಫ್ಯೂಸ್ ಮಾಡ್ಕೊಂಬೋಬೇಡಿ, ಇದು ಓನರ್ ನಂಬರಲ್ಲ, ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ನಂಬರ್. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿಗಳು ಯಾವ್ದಾದ್ರು ಸೇಲಿಗಿದ್ರೆ ಮಾತ್ರ ಗಾಡಿ ಫೋಟೋಸು ಅಥವಾ ವೀಡಿಯೋಸ್ ಇದ್ದರೆ ವೀಡಿಯೋಸ್ ಕಳಿಸಿ, ನಾನೇ ಮತ್ತೆ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದೆಲ್ಲ ಡೀಟೇಲ್ಸ್ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಗಾಡಿ ಸಹ ಆದಷ್ಟು ಬೇಗ ಸೇಲ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಮತ್ತೊಂದು ಸಲ ಹೇಳ್ತಿದ್ದೀನಿ ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಕೋಬೇಡಿ, ಇದು ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ, ಗಾಡಿ ಓನರ್ ನಂಬರ್ ಅಲ್ಲ, ಓಕೆನಾ? ನಿಮ್ಮ ಗಾಡಿ ಓನರ್ ನಂಬರ್ ಬೇಕಂದರೆ ಮುಂದೆ ಸಿಗುತ್ತೆ. ನೀವು ಮತ್ತೆ ಈ ನಂಬರಿಗೆ ಕರೆ ಮಾಡಿ ಗಾಡಿ ಡೀಟೇಲ್ಸ್ ಎಲ್ಲ ಕೇಳೋಕೆ ಹೋಗ್ಬೇಡಿ, ಓಕೆನಾ? ಗಾಡಿ ಓನರ್ ನಂಬರ್ ಬೇಕಂದರೆ ನಿಮಗೆ ಮುಂದೆ ಸಿಗುತ್ತೆ, ವೆಯ್ಟ್ ಮಾಡಿ ನೋಡಿ. ಗಾಡಿ ಡೀಟೇಲ್ಸ್ ಎಲ್ಲ ಆದಮೇಲೆ ಓನರ್ ನಂಬರ್ ಸಿಗುತ್ತೆ, ಓನರ್ ನಂಬರ್ಗೆ ಡೈರೆಕ್ಟಾಗಿ ನೀವು ಕರೆ ಮಾಡ್ಬೋದು, ಓಕೆನಾ? ಇವಾಗ ಡೈರೆಕ್ಟಾಗಿ ಈ ಗಾಡಿ ವಿಷಯಕ್ಕೆ ಬಂದುಬಿಡೋಣ. ಈ ಗಾಡಿ ಡೀಟೇಲ್ಸ್ನ ಓನರೇ ಸ್ವಲ್ಪ ತಿಳಿಸಿದ್ದಾರೆ, ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ನೀವೇನು ಮಾಡಬೇಕು ಅಂದರೆ ಫಸ್ಟು ಅವ್ರು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಓಕೆನಾ? ಸ್ಕಿಪ್ ಮಾಡಬೇಡಿ, ಮುಂದೆ ಮುಂದೆ ಓಡಿಸಿ. ಸ್ಕಿಪ್ ಮಾಡಿದ್ರೆ ಮತ್ತು ಅವ್ರು ಹೇಳುವಾಗ ಏನಾದರೂ ಮಾಹಿತಿ ಮಿಸ್ ಆಗುತ್ತೆ, ಹಾಗಾಗಿ ಸ್ಕಿಪ್ ಮಾಡ್ದಂಗೆ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ಓನರ್ ನಂಬರ್ ಸಿಗುತ್ತೆ.
ಸರ್.
ಸರ್, ಅದೇ ಓಮ್ನಿ ಕಳಿಸಿದ್ರಿ, ಸೇಲ್ಗಿದೆ ಸರ್ ಅದು?
ಹ್ಞೂ ಸರ್. ಇದೆ ಸರ್.
ಓಕೆ ಸರ್, ಡೀಟೇಲ್ಸ್ ಬೇಕಾಗಿತ್ತು ಮಾಡಲು.
ಸರ್, ಎರಡು ಸಾವಿರದ ಹದಿನೇಳು ಎಂಟು.
ಹಾಂ ಹಾಂ ಮ್ಯಾನುಫ್ಯಾಕ್ಚರಿಂಗ್ ಹದಿನಾರು ಹದಿನೇಳು ಸರ್ ಅದು ಮ್ಯಾ ಮಾಡಲದು?
ಹದಿನೇಳು ಹದಿನೇಳು ಎಂಟು ಸರ್.
ಹದಿನೇಳು ಎಂಟು, ರಿಜಿಸ್ಟ್ರೇಷನ್ ಹದಿನೆಂಟಾ ಏನು?
ಇಲ್ಲ, ಹದಿನೇಳೇನೆ.
ಎರಡು ಹದಿನೇಳಾ?
ಹನ್ನೆರಡನೇ ತಿಂಗಳು. ಹಾಂ.
ಓಕೆ ಸರ್, ಇವಾಗ ಓನರ್ ಸರ್?
ಓನರು ನಾಲ್ಕು ಜನ ಆಗಿದ್ದಾರೆ.
ನಾಲ್ಕು.
ನಮ್ಮ ಫ್ಯಾಮಿಲಿಯಲ್ಲೇ ನಾಲ್ಕು ಜನ ಆಗಿದ್ದಾರೆ.
ಹಾಂ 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 ಎಷ್ಟು ಹೊಡೆ ಸರ್ ಈಗ?
ಸರ್, ಈಗ ಎಪ್ಪತ್ತಾರು ಸಾವಿರ ಕೊಡೋದು.
ಬರೀ ಎಪ್ಪತ್ತಾರಾ?
ಹಾಂ.
Okay sir, petrol with C N G ಅಲ್ಲ ಇದು, ಎಲ್ ಪಿ ಜಿ ಏನಾದರೂ ಇದೆಯಾ?
ಬೇರೆ ಪೆಟ್ರೋಲೇ, ಸಿ ಎನ್ ಜಿ ಇಲ್ಲ, ಬರೀ ಪೆಟ್ರೋಲು.
ಬರೀ ಪೆಟ್ರೋಲಾ? ಓಕೆ ಸರ್, ಎಷ್ಟು ಸೀಟು ಸರ್ ಇದು ವೆಹಿಕಲ್ಲು?
Eight seater.
Eight.
ಹಾಂ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಸರ್ ಈಗ?
ಟೈಯರು ನಾಲ್ಕು ಹೊಸವೇ ಸರ್. ಮೊನ್ನೆ ಹದಿನೈದು ಸಾವಿರ ಆಗದೆ ಎಲೆಕ್ಟ್ರಿಸಿಟಿ ಹಾಕಿ ಮೊನ್ನೆ ಹಾಕ್ಸಿರೋದು.
ಹಾಂ ಹಾಂ ಅಂದರೆ ನಾಲ್ಕು ಫ್ರೆಶ್ ಇದ್ದಾವೆ.
ಹಾಂ, ನಾಲ್ಕು ಫ್ರೆಶ್ಶು.
Stepney sir?
ಸ್ಟೆಪ್ನಿ ಇಲ್ಲ ಸರ್.
ಸ್ಟೆಪ್ನೇ ಇಲ್ವಾ ಗಾಡಿಗೆ?
ಸ್ಟೆಪ್ನಿ ಇಲ್ಲ ಗಾಡಿ. ಅದು ಅದು ಯಾರಿಗೋ ಕೊಟ್ಟಿದ್ದ ಕಳ್ಕೊಂಬಂದ್ಬಿಟ್ಟಿದ್ರು, ಸ್ಟೆಪ್ನಿ ಇಲ್ಲ.
ಹಾಂ, ಓಕೆ ಸರ್. ಗ ಇದು ಒಳಗಡೆ ಪ್ಲ್ಯಾಟ್ಫಾರಮ್ ಎಲ್ಲ ಏನಾದರೂ ರಶ್ ಗಿಸ್ಟ್?
ಎಲ್ಲ ಹೊಸ ಗಾಡಿನೇ ಸರ್ ಅದು. ಎಪ್ಪತ್ತಾರು ಸಾವಿರ ಅಂದ್ರೆ ಏನು ಜಾಸ್ತಿ ಓಡೇ ಇಲ್ಲ ಅದು.
ಇಲ್ಲ, ಕೆಲವರು ಆ ಥರ ಯೂಸ್ ಮಾಡ್ಕೊಂಡಿರ್ತಾರೆ.
ಆ, ಇಲ್ಲ ಇಲ್ಲ, ಆ ಥರ ಏನು.
ಹಾಂ, ಸರಿ ಸರ್. ಇದು ಎಫ್ ಸಿ ಏನೋ ಇದೆ ಹಂಗಾರೆ? ಇನ್ಸೂರೆನ್ಸ್ ಸರ್?
ಹಾಂ, ಎಫ್ ಸಿನೂ ಬೇಜಾನಿದೆ ಇನ್ನು. ಹದಿನೇಳು ಅಂದರೆ ಇನ್ನು ಇರುತ್ತಲ್ಲ.
ಹೌದೌದು.
ಹ್ಞೂ.
ಇನ್ಸೂರೆನ್ಸು
ಇನ್ಸೂರೆನ್ಸ್ ಇನ್ನೂ ಏಳು ತಿಂಗಳಿದೆ ಸರ್.
ಏಳು ತಿಂಗಳಿದೆ.
ಹ್ಞೂ.
ಓಕೆ ಓಕೆ ಈ ಗಾಡಿ ಇರೋದು ಲೊಕೇಶನ್ ಎಲ್ಲಿ sir present?
Sir, present Dabaspete ಪಕ್ಕ.
ದಾಬಸ್ಪೇಟೆ ಪಕ್ಕ. ಯಾವ ಊರು ಸರ್?
ದೇವರಸ್ಥಳಿ ಅಂತ.
ದೇವರ ಹೊಸಳ್ಳಿ.
ಹ್ಞೂ.
ಓಕೆ ಸರ್, ಎಷ್ಟು ದೂರ ಸರ್ ಅಲ್ಲಿಂದ ಅಲ್ಲಿಗೆ?
ದಾಬಸ್ಪೇಟೆಯಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ.
ಬರೀ ಐದಾ?
ಹಾಂ.
ಓಕೆ ಸರ್, ಗಾಡಿಗೆ ರೇಟು ಸರ್?
ಸರ್, ಗಾಡಿ ರೇಟು ಮೂರು ಹತ್ತು ಹೇಳ್ತೀವಿ.
ಮೂರು ಲಕ್ಷದ ಹತ್ತು ಸಾವಿರ.
ಹ್ಞೂ.
ನೆಗೋಷಿಯಬಲ್ ಆಗುತ್ತಾ?
ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇದೆ, ಬಂಪರು, ಸ್ಟ್ಯಾಂಡು, ಹಿಂದೆ ಕಡೆದು ಎಲ್ಲ, ಬ್ಯಾಗಡೆದೆಲ್ಲ ಐತೆ.
ಟಾಪ್ ಟಾಪು ಕೆರಿಯರೆಲ್ಲ ಹಾಕ್ಸಿದ್ರಾ?
ಎಲ್ಲ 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 ಐತೆ, ಪ್ರತಿಯೊಂದು ಐತೆ.
ಅಂದರೆ ಯಾರೇನು ತಗೊಂಡವ್ರು ಸುಮ್ಮನೆ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ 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 ಓಕೆ ಸರ್, ಆಯ್ತು ಸರ್.
ಹ್ಞೂ ಸರ್. ನಾಲ್ಕು ಟೈರು ಫ್ರೆಶ್ಶು, ಇನ್ನೂ ಮೊನ್ನೆ ಹಾಕ್ಸಿ ಹದಿನೈದು ದಿವಸನೂ ಆಗಿಲ್ಲ.
ಹಾಂ
ನಾಲ್ಕು ಹೊಸವೇ ಹಾಕ್ಸಿದ್ದೀವಿ.
ಹಾಂ ಹಾಂ ಮ್ಯೂಸಿಕ್ ಸಿಸ್ಟಮ್ ಏನಾದ್ರು ಹಾಕ್ಸಿದ್ರಾ?
ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ ಸರ್.
ಇಲ್ವಾ?
ಇಲ್ಲ ಇಲ್ಲ ಸರ್.
ಹಾಂ ಹಾಂ ಸರಿ ಸರ್, ಆಯ್ತು, ಅಪ್ಡೇಟ್ ಮಾಡ್ತೀನಿ ತಗೊಳ್ಳಿ ಸರ್.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಈ ಗಾಡಿ ಬಗ್ಗೆ ಡೌಟ್ ಇದ್ದರೆ ಅಥವಾ ಈ ಗಾಡಿ ಬಗ್ಗೆ ಅಂದರೆ ನೀವೇನೋ ಮಾಡ್ಬೇಕಂದ್ರೆ ಗಾಡಿನ ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿ, ಗಾಡಿ ಕಂಡೀಷನ್ನು ಮತ್ತು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿದರೆ ಆಮೇಲೆ ಅವ್ರನ್ನ ಸ್ವಲ್ಪ ಇನ್ನೂ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು. ಆಮೇಲೆ ನಿಮಗೆ ಓನರ್ ನಂಬರ್ ಬೇಕಂದರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಅದು ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಇನ್ನೂ ಏನಾದರೂ ಮಾಹಿತಿ ಬೇಕು, ಹೆಚ್ಚಿನ ಮಾಹಿತಿ ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ಡೈರೆಕ್ಟ್ ಅವ್ರಿಗೆ ಕರೆ ಮಾಡಿದರೆ ಅವರು ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ಹೇಳೋದಂದರೆ, ವೀಡಿಯೋನ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಗಾಡಿ ಶೇರ್ ಮಾಡಿ, ಆಮೇಲೆ ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಬೇಕು ಅಂತ ಒಂದು ವಿನಂತಿ ಅಷ್ಟೇ. ಹಾಗೆ ನಿಮ್ಮದೇ ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ನಿಮ್ಮ ಗಾಡಿ ಫೋಟೋಸ್ನ ವೀಡಿಯೋಸ್ನ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.